Hi ಎಲ್ಲರಿಗೂ ನಮಸ್ಕಾರ, welcome back my YouTube channel. ಸ್ನೇಹಿತರೆ, ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಇವತ್ತು ಶನಿವಾರ ಬೆಳಗ್ಗೆನೇ ಸ್ವಲ್ಪ ಬೇಗ ಎದ್ದಿದ್ದೆ, ಯಾಕೆಂದರೆ ನನಗೆ ತುಂಬ ಆರ್ಡ್ರ್ ಇತ್ತು, ಆಫ್ಲೈನ್ ಆರ್ಡ್ರುಗಳು. ನಿನ್ನೆನೇ ಎಲ್ಲ ನನಗೆ ಆರ್ಡ್ರ್ ಕೊಟ್ಟಿದ್ದರು, ನಿನ್ನೆ ರಾತ್ರಿಯೇ ನನಗೆಲ್ಲ ಮೆಸೇಜ್ ಬಂದಿತ್ತು. ಹಂಗಾಗಿ ಇವಾಗ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಪರಾಟಗಳೆಲ್ಲ ಆರ್ಡ್ರ್ ಇತ್ತು, ಅದನ್ನೆಲ್ಲ ನಾನು ಆಲ್ರೆಡಿ ಮಾಡಿ ಕೊಟ್ಟಿದ್ದಾಯಿತು. ಈಗ ರಾಜ್ಮಾ ಮತ್ತು ಜೀರಾ ರೈಸ್ ಇದು ಮಧ್ಯಾಹ್ನದ ಲಂಚ್ಗೆ ಅಂತ ಆರ್ಡ್ರ್ ಮಾಡಿದರು, ಹಂಗಾಗಿ ಇದನ್ನು ಕೂಡ ಪ್ಯಾಕ್ ಮಾಡ್ತಾಯಿದ್ದೀನಿ, ಮಾಡಿ ರೆಡಿ ಮಾಡಿ. ಜ್ವರ ಇದೆ ನನಗಿನ್ನೂ ಚೆನ್ನಾಗಿ ಹುಷಾರಾಗಿಲ್ಲ, ನಾನು ಸಂಪೂರ್ಣವಾಗಿ ಗುಣ ಆಗೋದಕ್ಕೆ ಸ್ವಲ್ಪ ಟೈಮ್ ತೊಗೊಳ್ತೀನಿ ನಾನು. ನನಗೆ ಸ್ವಲ್ಪ ಶೀತ ಆದರೂ ಆಗಲ್ಲ, ಸ್ವಲ್ಪ ಉಷ್ಣ ಟೈಮು ಆಗಲ್ಲ ನನಗೆ, ಸ್ವಲ್ಪ ಆ ಥರ ಇದ್ದೀನಿ ನಾನು. ಹಂಗಾಗಿ ಇವಾಗ ಇದೆಲ್ಲ ಪ್ಯಾಕ್ ಮಾಡಿ ಕೊಡ್ತಾಯಿದ್ದೀನಿ. ಭಾಳ ಚೆನ್ನಾಗಿತ್ತು. ನಾನು ಇವತ್ತು ಬೀಟ್ರೂಟ್ ಚಪಾತಿನ ಬರೀ ರಾಜ್ಮಾ ಜೊತೆ ತಿಂದ್ಕೊಂಡೆ, ಬೇರೆ ಏನು ನನಗೆ ಮಾಡ್ಕೊಳ್ಳಿಲ್ಲ ನಾನು, ಟೈಮ್ ಇರಲಿಲ್ಲ ನನಗೆ, ಜಾಸ್ತಿ ಕೆಲಸ ಇತ್ತು. ಭಾಳಷ್ಟು ವೆರೈಟಿ ಆರ್ಡ್ರುಗಳು ಬಂದಿತ್ತು. ಮೂಲಂಗಿ ಪರೋಟ, ಆಲೂ ಪರೋಟ, ಪನ್ನೀರ್ ಪರೋಟ ಈ ಥರ ಎಲ್ಲ. ಮತ್ತು ನನಗಿದ್ರ ಜೊತೆ ಪನ್ನೀರ್ ಪರೋಟ ಆರ್ಡ್ರ್ ಇತ್ತು, ಅದನ್ನು ಕೂಡ ಕಂಪ್ಲೀಟ್ ಮಾಡಿದೆ. ಇದೆಲ್ಲ ಪನ್ನೀರ್ ಪರೋಟ, ಇದೆಲ್ಲ ಒಂದೇ ಮನೆಗೆ, ಅದಕ್ಕೋಸ್ಕರ ಇದೆಲ್ಲ ಮಾಡಿ ಪ್ಯಾಕ್ ಮಾಡಿ ಗಾಡಿ ಬುಕ್ ಮಾಡಿದ್ದಾರೆ, ಕಳಿಸ್ತೀನಿ, ಇನ್ನೇನು ಬರ್ತಾರೆ. ಸ್ನೇಹಿತರೆ, ಇನ್ನೊಂದು ವಿಷಯ ಏನಪ್ಪ ಅಂದರೆ, ಕೆಲವು ಹೆಣ್ಮಕ್ಳು ಹೊರಗಡೆ ಹೋಗಿ ಕೆಲಸ ಮಾಡೋದಕ್ಕೆ ಆಗ್ತಿರಲ್ಲ, ಮನೇಲಿ ಮಕ್ಕಳಿರ್ತವೆ, ಸಣ್ಣ ಸಣ್ಣ ಮಕ್ಕಳಿರ್ತಾರೆ, ಹಂಗಾಗಿ ಮಾಡೋಕ್ಕಾಗಲ್ಲ. ಅವ್ರುಗಳಿಗೆಲ್ಲ ಈಗ ಕ್ಲೌಡ್ ಕಿಚನ್ ತುಂಬ ಬೆಸ್ಟ್ ಆಪ್ಷನ್ ಕಣ್ರಿ. ಮನೆಯಿಂದನೇ ಆರಾಮಾಗಿ ನಾವು ಕೆಲಸ ಮಾಡ್ಕೋಬೋದು. ಭಾಳಷ್ಟು ಡೀಟೇಲ್ಸನ್ನು ಕೊಡ್ತೀನಿ ನಾನು. ಅದಾದಮೇಲೆ ನನಗೆ ಒಂದು ಅರ್ಧ ಗಂಟೆ ಟೈಮ್ ತೊಗೊಂಡು ಎಳ್ನೀರು ತರೋಣ ಅಂತ ಹೋದೆ. ಹಂಗೆ ಡಿ ಮಾರ್ಟ್ಗೆ ಹೋಗಿ ಸ್ವಲ್ಪ ಗ್ರೋಸ್ರಿ ಎಲ್ಲ ಖಾಲಿಯಾಗಿತ್ತು, ಹಂಗೆ ತೊಗೊಂಡು ಎಳ್ನೀರನ್ನು ತೊಗೊಂಡು ಬಂದೆ. ಭಾಳಷ್ಟು ದಿನಸಿ ಖಾಲಿಯಾಗೋಗಿತ್ತು, ತುಂಬ ಒಂದು ವಾರದ ಹದಿನೈದು ದಿನದ ಮೇಲೆ ಆಗಿತ್ತು. ತರೋಣ ತರೋಣ ಅಂದ್ಕೊಂಡು ಹೋಗೇ ಇರಲಿಲ್ಲ. ಜ್ವರ ಬೇರೆ ಇತ್ತು, ಚಳೀಲಿ ಆಚೆ ಹೋಗೋಕ್ಕೆ ಆಗ್ತಾಯಿರಲಿಲ್ಲ. ಇವತ್ತು ಹೋಗಿ ಇದೆಲ್ಲ ತೊಗೊಬಂದು ಎಲ್ಲ ನಾನು ಬಾಕ್ಸ್ಗಳಿಗೆ ಹಾಕಿ ಇಡ್ತಾಯಿದ್ದೀನಿ. ಎಲ್ಲ ಬಾಕ್ಸೆಲ್ಲ ತೊಳೆದು ಒಂದು ವಾರ ಆಗಿತ್ತು. ನಾನು ಅವೆಲ್ಲ ಒಣಗಿಸಿ ಸ್ವಲ್ಪ ಒರೆಸಿ ಅವೆಲ್ಲ ಕ್ಲೀನ್ ಮಾಡಿಕೊಂಡು ಹಾಕಿಡ್ತಾಯಿದ್ದೀನಿ. ಮಿಲೆಟ್ ತೊಗೊಬಂದಿದ್ದೀನಿ ಇವಾಗ ಭಾಳಷ್ಟು, ಒಂದು ನಾಲ್ಕು ಥರದ ಮಿಲೆಟ್ ತೊಗೊಬಂದಿದ್ದೀನಿ. ಅದರಲ್ಲೇ ಇನ್ಮೇಲೆ ನನಗೆ ಮಾಡ್ಕೊಳ್ಳೋಂಥ ಆಹಾರ ಏನಿದೆ ಅದೇ ನಾನು ಮಾಡ್ಕೊತೀನಿ. ಜಾಸ್ತಿ ರೈಸ್ ಏನೂ ತಿಂತಾಯಿಲ್ಲ ಇವಾಗ, ಚಪಾತಿಗಳು ತಿಂತಾಯಿದ್ದೀನಿ, ತರಕಾರಿ ಹಾಕಿ ಚಪಾತಿ ತಿಂತಾಯಿದ್ದೀನಿ. ಇದೆಲ್ಲ ಆದಮೇಲೆ ಅವೆಲ್ಲ ಕೆಲಸ ಮುಗಿಸಿದ ಮೇಲೆ ನನಗೆ ಫೋನ್ಗೆ ಮೆಸೇಜ್ ಬಂತು, ಅರ್ಧ K G Punjabi chicken gravy ಮಾಡಿಕೊಡಿ ಅಂತ ಕೇಳಿದರು. ಒಂದು ಹತ್ತು ಚಪಾತಿ ಇತ್ತು, ಹಂಗಾಗಿ ಇದನ್ನು ಕೂಡ ರೆಡಿ ಮಾಡಿಕೊಂಡೆ. ಚಿಕನ್ ತರುವಾಗಲೇ ನಾನು ಒಂದು ಕೆ ಜಿ ತರಿಸಿದ್ದೆ, ಯಾಕೆಂದರೆ ನನ್ನ ಮನೆ ಪಕ್ಕದಲ್ಲಿ ಸ್ಟೂಡೆಂಟ್ಸ್ ಇದ್ದಾರೆ, ಅವರು ಕೂಡ ಅಷ್ಟೇ ತೊಗೊಳ್ತಾ ಇರ್ತಾರೆ ಚಿಕನ್ ಏನಾದರೂ ಮಾಡಿದರೆ. ಅವ್ರಿಗೆ ನಮ್ಮ ಕರ್ನಾಟಕ ಸ್ಟೈಲ್ ಗ್ರೀನ್ ಚಿಕನ್ ಮಾಡಿದೆ, ಇದು ಪಂಜಾಬಿ ಸ್ಟೈಲ್ ಚಿಕನ್ ಗ್ರೇವಿ ಮಾಡಿದೆ. ನನಗೆ ಸಮಯ ಇತ್ತು ಅಂದರೆ ನಾನೇ ಹೋಗಿ ಕೊಟ್ಬಿಟ್ಟು ಬರ್ತೀನಿ, ಇಲ್ಲ ಅಂದರೆ ಪೋರ್ಟರ್ನ ಬುಕ್ ಮಾಡ್ತೀನಿ. ಇಲ್ಲಾಂದರೆ ನನಗೆ ಗಾಡಿ ಓಡಿಸೋಕ್ಕೆ ಅಷ್ಟು ನೀಟಾಗಿ ಬರಲ್ಲ, ತುಂಬ ಭಯ ಆಗುತ್ತೆ. ಊರ ಕಡೆ ಎಲ್ಲ ಓಡಿಸ್ತೀವಿ, ಆದರೆ ಇಲ್ಲಿ ನನಗೆ ಭಾಳ ಭಯ ಆಗುತ್ತೆ. ನಾನು ಈಗಲೂ ಕೂಡ ಗಾಡಿ ಓಡಿಸಲ್ಲ. ನೋಡಿ, ಇದೆಲ್ಲ ಪ್ಯಾಕಿಂಗ್ ರೆಡಿ ಆಯಿತು. ಅದಾದಮೇಲೆ ಗ್ರೀನ್ ಚಿಕನ್ ನನ್ನ ಮನೆ ಪಕ್ಕದ ಮನೆ ಹುಡುಗರು ಇದ್ದಾರಲ್ಲ, ಅವ್ರಿಗೂ ಕೂಡ ರೆಡಿ ಮಾಡಿಕೊಂಡೆ, ಅವ್ರಿಗೂ ಕೂಡ ಕೊಡ್ತೀನಿ. ಆದರೆ ಗ್ರೇವಿ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು, ನನಗೆ ತಿನ್ನೋದಕ್ಕಾಗಲ್ಲ ಅಷ್ಟೇ. ನಾನು ಸ್ವಲ್ಪ ದಿನ ತಿನ್ನಬೇಡ ಅಂತ ಹೇಳಿದರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.